ವಿನಾಯಕನ ಹಬ್ಬ ಕೆಲವೊಂದು ಜಾಗಗಳಲ್ಲಿ ಒಂದು ದಂಧೆ ರೀತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್.
ಅದನ್ನ ಮಾಡಕ್ ಹೋಗ್ಬೇಡಿ. ಆ ಜನಗಳು ಏನಿದೆ ನಿಮಗೆ ಕೊಡ್ತಾರೋ ಅವರು ಬೈಕೊಂಡ್ ಕೊಡೋದು, ಅದನ್ನ ನೀವು ತಗೊಂಡ್ ಬಂದು ಸರಿಯಾದ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೂ ಕೂಡ ಅವ್ರೇನ್ ಬೈದು ಶಾಪದಿಂದ ಕೊಟ್ಟಿರ್ತಾರೋ ಅದರಿಂದ ನಿಮ್ಗೊಂದು ಕೆಟ್ಟ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ನಿಮಗೆ ಏನ್ ಅನುಕೂಲ ಆಗುತ್ತೋ ಅದರಿಂದ ಮಾಡೋದನ್ನ ಕಲೀರಿ. ಹಾಗೆ ಇಲ್ವಾ, ನಾನಿದ್ದೀನಿ ಬನ್ನಿ ವಿಜೃಂಭಣೆಯಿಂದ ಮಾಡೋಣ. ಕೊಡೋರ್ ಬಗ್ಗೆ ಮಾತಾಡ್ತೀನಿ. ನೀವು ಕೊಡೋಂಗಿದ್ರೆ ಅವ್ರು ಹೊರಕ್ಕಾಗದೇ ಇರುವಷ್ಟು ತೂಕನ ಜನಗಳ ಮೇಲೆ ಹೊರಿಸೋದು ಬಹಳ ದೊಡ್ಡ ತಪ್ಪು.
ಹ್ಮ್.
ದಯವಿಟ್ಟು ಆ ತಪ್ಪು ನೀವು ಮಾಡಬೇಡಿ, ನೀವು ಮಾಡಿಸ್ಕೋಬೇಡಿ. ನೀವು ಮನೇಲಿ ಮಾಡ್ತಿದ್ದೀರಾ ಅಂದ್ರೆ ಖಂಡಿತ ಸಂಪೂರ್ಣ ಮಂತ್ರ ಸಮೇತ ಮಾಡಿ.
ಹ್ಮ್.
ಅರ್ಥ ಮಾಡ್ಕೊಳ್ಳಿ, ಮಂತ್ರ ತುಂಬಾ ಮುಖ್ಯ.
ಮಂತ್ರ.
ವಿನಾಯಕನ ವಿಗ್ರಹ ಯಂತ್ರ, ನೀವು ಹೇಳೋದು ಮಂತ್ರ, ಅದೆಲ್ಲ ಪಂಚೋಪಚಾರ ಎಲ್ಲ ಸೇರಿದ್ರೆ ತಂತ್ರ.
ಹ್ಮ್.
ಯಂತ್ರ ಮಂತ್ರ ತಂತ್ರದಿಂದ ನಿಮಗೆ ಈ ಒಂದು ಗಣೇಶನ ಸಾಕಷ್ಟು ಶುದ್ಧವಾಗಿರುವಾಗ ಮಾಡ್ಕೊಳ್ಳೋದು.